ಹಾಯ್ ಹಲೋ ನಮಸ್ತೆ, welcome back Anu's Abhiruchi vlogs. Hi hope ಎಲ್ಲರೂ ಚೆನ್ನಾಗಿದ್ದೀರಾ. ಅನ್ನಂ ಪರಬ್ರಹ್ಮ ಸ್ವರೂಪಂ. ನಾನು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಇವತ್ತು. ನಾನು ಯಾವ ರೀತಿ ಹಬ್ಬನ ಮಾಡಿದೆ, ಏನೆಲ್ಲ ಡೆಕೋರೇಷನ್ ಮಾಡ್ಕೊಂಡಿದ್ದೆ, ಪ್ರಿಪ್ರೇಷನ್ ಹೇಗಿತ್ತು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಹಬ್ಬದ ಹಿಂದಿನ ದಿನ ನೋಡಿ ಈ ರೀತಿ ಒಂದು ರೊಟ್ಟೆ ಏನು ಬರುತ್ತೆ ಅದನ್ನು ರೌಂಡಿಗೆ ಕಟ್ ಮಾಡಿಕೊಂಡು ವಿಳೆದೆಲೆನ ಸುತ್ತ ಅಂಟಾಕೊಂಡಿದ್ದೀನಿ. ಅದಾದಮೇಲೆ ಡಬಲ್ ಸೈಡ್ ಟೇಪ್ ಯೂಸ್ ಮಾಡಿಕೊಂಡು ಅದಾದಮೇಲೆ ಅದ್ರ ಮೇಲೆ ನಾನು ಫ್ಲವರ್ನ ಇಟ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ದೀಪದ ಕೆಳಗಡೆ ಈ ರೀತಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಈ ರೀತಿ ನಾನು ಎರಡು ದೀಪಗಳಿಗೆ ಮಾತ್ರ ರೆಡಿ ಮಾಡ್ಕೊಂಡಿದ್ದೆ, ಸ್ಪೇಸ್ ಸಾಕಾಗಲ್ಲ ಅಂತ. ನೋಡಿ ಈ ರೀತಿ ಕಟ್ ಮಾಡಿಕೊಂಡು ನಾನು ಡಬಲ್ ಸೈಡ್ ಟೇಪ್ನ ಹಾಕ್ಕೊಂಡು ಫ್ಲವರನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಹಿಂದಿನ ದಿನ ನಾವು ಮಾರ್ಕೆಟಿಂದ ಫ್ಲವರನ್ನು ತಂದಿದ್ವಿ. ನಮ್ಗೆ ಯಾವ ರೀತಿ ಬೇಕು ಅದೇ ರೀತಿ ನಾವು ಕಟ್ಕೊಂಡ್ವಿ. ರೇಟ್ ಕೂಡ ತುಂಬ ಜಾಸ್ತಿ ಇತ್ತು. ಒಂದು ಸೈಡು ಫ್ಲವರ್ ಬರೋ ರೀತಿ ಕಟ್ಬಿಟ್ಟು ನಾವು ಮಾಲೆ ಥರ ಹಾಕಿದ್ವಿ ದೇವರಿಗೆ. ಹೂವು ಹಣ್ಣು ತುಂಬ ರೇಟಿತ್ತು, ಸಿಕ್ಕಾಪಟ್ಟೆ ರೇಟಿತ್ತು. ಸೊ ಹಂಗಾಗಿ ನಾವು ಬಿಡಿ ಹೂವು ತೊಗೊಂಡು ಬಂದು ಮನೆಯಲ್ಲೇ ನಾವೇ ಕಟ್ಕೊಂಡ್ವಿ. ನೋಡಿ ಈ ರೀತಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಗುರುವಾರ ಸಂಜೆ ನಾವು ರೆಡಿ ಮಾಡ್ಕೋತಾ ಇರೋದು. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಾಮಾಕ್ಷಿ ದೀಪ ಅಥವಾ ಯಾವುದಾದ್ರೂ ದೀಪ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ಪುಟಾಣಿ ದೇವ್ರ ವಿಗ್ರಹ ಏನು ಬೇಕಾದರೂ ಇಟ್ಕೋಬೋದು ಇದಕ್ಕೆ. ಇದೆಲ್ಲ ರೆಡಿ ಮಾಡ್ಕೊಂಡ ನಂತರ ಹೂವಿಂದೆಲ್ಲ ಮುಗಿಸ್ಬಿಟ್ಟು ನಾವು ಸೀರೆನ ಫೋಲ್ಡ್ ಮಾಡ್ಕೋತಾ ಇದ್ದೀವಿ. ಫೋಲ್ಡ್ ಮಾಡಿಕೊಂಡು ಐರನ್ ಮಾಡಿಕೊಂಡು ಮೊದಲು ಸೆರಗನ್ನು ನಾವು ರೆಡಿ ಮಾಡ್ಕೋತಾ ಇದ್ದೀವಿ. ಎಷ್ಟು ಸಣ್ಣದಾಗಿ ಪ್ಲೀಟ್ಸ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಸಣ್ಣದಾಗಿ ಪ್ಲೀಟ್ಸ್ ಮಾಡಿ ಆಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಐರನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ನೆರಿಗೆ ಕೂಡ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀವಿ ನೋಡಿ. ಇದನ್ನು ಅಷ್ಟೇ ಒಂದು ಸಲ ಐರನ್ ಮಾಡಿದ್ವಿ. ಐರನ್ ಮಾಡಿದ್ರೆ ಪ್ಲೀಟ್ಸ್ ಚೆನ್ನಾಗಿ ಕೂರುತ್ತೆ ಮತ್ತು ಸ್ಟಿಫಾಗಿರುತ್ತೆ. ಸೀರೆ ಬಿಚ್ಚೋದ್ರೂ ಕೂಡ ಆ ಪ್ಲೀಟ್ಸಿಗೆ ಫೋಲ್ಡ್ ಮಾಡ್ಕೊಂಡು ನಾವು ಜೋಡಿಸ್ಕೋಬೋದು. ಹಾಗಾಗಿ ಐರನ್ ಮಾಡಿಕೊಂಡು ನಾವು ಸೀರೆನ ರೆಡಿ ಮಾಡ್ಕೋತಾ ಇದ್ದೀವಿ.
ಫ್ರಂಟಿಗೆ ಎಷ್ಟು ಬರುತ್ತೆ ಅಷ್ಟು ಮಾತ್ರ ಐರನ್ ಮಾಡಿಕೊಂಡ್ರೆ ಸಾಕು. ಕಳಸ ಉಡ್ಲಿಕ್ಕೆ ನಾನಿಲ್ಲಿ ಅಕ್ಕಿಯನ್ನು ತೊಗೊಂಡು ಒಂದು ಬಾಳೆ ಎಲೆ ಹಾಕ್ಕೊಂಡಿದ್ದೀನಿ. ಅಕ್ಕಿಯನ್ನು ತೊಗೊಂಡು ಸ್ಟ್ಯಾಂಡ್ ಇಟ್ಕೊಂಡಿದ್ದೆ ನಾನು. ನೋಡಿ, ಈ ರೀತಿ ಸ್ಟ್ಯಾಂಡನ್ನು ಯೂಸ್ ಮಾಡಿಕೊಂಡು ಒಂದು ತಾಮ್ರದ ತಂಬಿಗೆಯಲ್ಲಿ ನೀರನ್ನು ತುಂಬಿ ಅರಿಶಿನ ಕುಂಕುಮ ಒಂಬತ್ತು ಕಾಯಿನ್ಸನ್ನು ಹಾಕಿದ್ದೀನಿ. ಒಂಬತ್ತು ಅಥವಾ ಹನ್ನೆರಡು ಹಾಕ್ಕೋಬೋದು. ಅದಾದ ನಂತರ ನರಿಗೆ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಬೆಡ್ಶೀಟೆಲ್ಲ ಹಾಕ್ಕೊಂಡು ದೀಪಗಳನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಸ್ಕ್ರೀನೆಲ್ಲ ಹಿಂದೆ ಸ್ಕ್ರೀನ್ ಹಾಕ್ಕೊಂಡಿದ್ದೀವಿ. ವರಮಹಾಲಕ್ಷ್ಮಿಯಲ್ಲಿ ನಾನು ಮನೆಯಲ್ಲಿ ಎಷ್ಟು ದೀಪಗಳಿರುತ್ತೋ ಅಷ್ಟು ದೀಪಗಳನ್ನ ಹಚ್ತೀನಿ. ಈ ರೀತಿ ಅಲಂಕಾರನ ಮಾಡ್ಕೊಂಡಿದ್ದೀವಿ ದೇವರಿಗೆ. ನೋಡಿ, ಒಂದೇ ಲೈನ್ ಬರೋ ಥರ ನಾವು ಪೇಪರ್ ಮೇಲೆ ಸ್ಟಿಚ್ ಹಾಕ್ಕೊಂಡು ಹೂನ ಕಟ್ಕೊಂಡಿದ್ದೀವಿ. ಹಾಗೆ ಫ್ರೂಟ್ಸು ಎಲ್ಲ ಜೋಡಿಸ್ಕೊಂಡು ಡ್ರೈ ಫ್ರೂಟ್ಸ್ ಇಡಬೇಕು ನೈವೇದ್ಯಕ್ಕೆ ದೇವರಿಗೆ. ಕಲ್ಲು ಸಕ್ಕರೆ ಏನಿರುತ್ತೆ ಮನೆಯಲ್ಲಿ, ದ್ರಾಕ್ಷಿ, ಗೋಡಂಬಿ ಇದೆಲ್ಲ ಒಂದು ಬೌಲಲ್ಲಿ ಹಾಕಿಟ್ಟಿದ್ದೀನಿ. ಹಣ್ಣುಗಳು ಎಲ್ಲ ಇಟ್ಟು ಪೂಜೆನ ಮಾಡ್ಕೋತಾ ಇದ್ದೀವಿ. ಮಾವಿನ ತೋರಣ ಕಟ್ಕೋಬೇಕು. ಜೊತೆಗೆ ಅನಾನಸ್ ಇಲ್ಲ ಅಂದರೆ ಅಲಂಕಾರ ಚೆನ್ನಾಗಿ ಕಾಣಿಸಲ್ಲ. ಹಾಗೆ ಸೈಡಲ್ಲಿ ಎರಡು ಅಲ ಅನಾನಸ್ ಕೂಡ ಇಟ್ಕೊಂಡಿದ್ದೀನಿ. ಪೈನಾಪಲ್ ಇದ್ರೇ ಒಂದು ಲುಕ್ ಕಾಣಿಸುತ್ತೆ ಒಂದು ಫ್ರೂಟ್ಸಿಗೆ. ಇದು morning six thirty seven ಓ ಕ್ಲಾಕಲ್ಲಿ ಮಾಡ್ತಾ ಇರೋದು ಪೂಜೆ. ನೈಟೆಲ್ಲ ರೆಡಿ ಮಾಡಿಕೊಂಡು ಮಾರ್ನಿಂಗ್ ನಾವು ಪೂಜೆನ ಮಾಡ್ಕೋತಾ ಇದ್ದೀವಿ. ಬಾಳೆಕಂದು ಚುಚ್ಚೋ ಕಡೆ ನಾವು ರಾಗಿನ ಹಾಕಿ ಬೆಳೆಸ್ಕೊಂಡು ಈ ರೀತಿ ಪೈರನ ಮಾಡಿಕೊಂಡು ಅದರ ಮಧ್ಯೆ ನಾವು ಬಾಳೆಕಂದನ್ನು ಚುಚ್ಕೊಂಡಿದ್ದೀವಿ. ಚೆನ್ನಾಗಿ ಕಾಣಿಸುತ್ತೆ ಮತ್ತು ಸ್ಟಿಫಾಗಿ ಕೂರುತ್ತೆ ಬಾಳೆಕಂದು. ಸೊ ಹಾಗಾಗಿ ಆ ರೀತಿ ಮಾಡ್ಕೊಂಡಿದ್ದೀನಿ. ಹಬ್ಬಕ್ಕೆ ಒಬ್ಬಟ್ಟು ಮತ್ತು ಕಡಲೆಕಾಳು ಉಸ್ಲಿ, ಬೋಂಡ, ಚಿತ್ರಾನ್ನ ಎಲ್ಲ ವೆರೈಟಿ ಮಾಡಿದ್ವಿ. ಬಟ್ ಯಾವುದೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಬ್ಯುಸಿ ಇದ್ದಿದ್ದರಿಂದ. ಸಿಂಪಲ್ಲಾಗಿ ಒಂದೆರಡು ಕ್ಲಿಪ್ಸನ್ನು ಮಾತ್ರ ನಾನು ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ಕಾಮಾಕ್ಷಿ ದೀಪ ಹೆಣ್ಣು ದೇವರಿಗೆ ತುಂಬ ಶ್ರೇಷ್ಠ. ಸೊ ಮಂಗಳವಾರ ಶುಕ್ರವಾರ ಮನೆಯಲ್ಲಿ ಕಾಮಾಕ್ಷಿ ದೀಪನ ಬೆಳಗೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮೊದಲಿಗೆ ವಿಘ್ನೇಶ್ವರನಿಗೆ ಪೂಜೆನ ಸಲ್ಲಿಸಬೇಕು.
ದೇವಿಗೆ ಕಮಲ ತುಂಬ ಇಷ್ಟ. ಒಂದು ದಾರಕ್ಕೆ ಒಂಬತ್ತು ಗಂಟುಗಳನ್ನ ಹಾಕಿ ಅರ್ಶಿನ ಕೊಂಬನ್ನು ಕಟ್ಕೋಬೇಕು. ಜೊತೆಗೆ ಹೂಬತ್ತಿಯನ್ನು ಹಾಕ್ಕೋಬೇಕು ದೇವರಿಗೆ. ಇದೆರಡೂ ಮಿಸ್ ಮಾಡದೆ ಹಾಕ್ಕೋಬೇಕು. ಮನೆಯಲ್ಲಿ ಮಕ್ಕಳು ಕೂಡ ಇದ್ದಿದ್ದರಿಂದ ಹಬ್ಬ ತುಂಬ ಚೆನ್ನಾಗಿತ್ತು, ಖುಷಿಯಾಗಿತ್ತು. ಈ ವರ್ಷದಲ್ಲಿ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅಂತ ಇತ್ತು. ಅದಾದಮೇಲೆ ಟೈಮ್ ಚೆನ್ನಾಗಿಲ್ಲ, ರಾಹುಕಾಲ ಇದೆ, ಹನ್ನೆರಡು ಗಂಟೆ ಮೇಲೆ ಮಾಡಬೇಕು ಅಂತ ಇತ್ತು. ಸೊ ಹಂಗಾಗಿ ನಾನು ಏಳುವರೆ ಅಷ್ಟರಲ್ಲಿ ಪೂಜೆ ಮುಗಿಸಿದೆ. ಪ್ರತಿ ವರ್ಷ ನಾನು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೋತೀನಿ, ಐದೂವರೆ ನಾಲ್ಕೂವರೆ ಈ ರೀತಿ. ಈ ವರ್ಷ ಸ್ವಲ್ಪ ಲೇಟೇ ಅಂತ ಆಯಿತು. ಶ್ರಾವಣ ಬಂತಂದರೆ ಸಾಲು ಸಾಲು ಹಬ್ಬಗಳು ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ನಾಲ್ಕು ವಾರ ಮಂಗಳಗೌರಿ ಇರುತ್ತೆ, ಅದರ ಮಧ್ಯೆ ವರಮಹಾಲಕ್ಷ್ಮಿ ಇರುತ್ತೆ. ಮಂಗಳಗೌರಿ ಮುಗಿದ ತಕ್ಷಣ ಗೌರಿ ಸ್ಟಾರ್ಟ್ ಆಗುತ್ತೆ. ಗೌರಿ ಆಯಿತು ಅನ್ನೋ ಅಷ್ಟರಲ್ಲಿ ಆಯುಧ ಪೂಜೆ ಬರುತ್ತೆ. ಹೀಗೆ ಒಂದೊಂದೇ ಹಬ್ಬಗಳು ಸಾಲು ಸಾಲಾಗಿರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮಹಾಮಂಗಳಾರತಿಗೆ ಆರತಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ದೇವಿಗೆ. ದೇವಿ ಅಲಂಕಾರ ಪ್ರಿಯೆ, ಎಷ್ಟು ಅಲಂಕಾರ ಮಾಡಿದ್ರೂ ದೇವಿಗೆ ಖುಷಿ. ಗೌರಿ ಆಗಲಿ ಲಕ್ಷ್ಮಿ ಆಗಲಿ ಅಲಂಕಾರ ಪ್ರಿಯರು ಅಂತಲೇ ಹೇಳ್ಬೋದು. ಅದರಲ್ಲಿ ಲಕ್ಷ್ಮಿ ತುಂಬ ಅಲಂಕಾರ ಪ್ರಿಯೆ. ನಮ್ಮನೆ ಹಬ್ಬ ಈ ರೀತಿ ಇತ್ತು. ನೀವು ಯಾವ ರೀತಿ ಹಬ್ಬನ ಆಚರಣೆ ಮಾಡಿದ್ರಿ ಅಂತ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಈ ವಿಡಿಯೋ ಹೇಗಿತ್ತು, ನಮ್ಮನೆ ಹಬ್ಬದ ಆಚರಣೆ ವಿಡಿಯೋ ನಿಮಗೆ ಏನು ಕ್ಲಿಪ್ಪಿಂಗ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಶೇರ್ ಮಾಡಿ. ವರಮಹಾಲಕ್ಷ್ಮಿ ಈ ರೀತಿ ಇತ್ತು ನಮ್ಮನೆಯಲ್ಲಿ. ಅವತ್ತಿನ ದಿನ ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಕುಂಕುಮಕ್ಕೆಲ್ಲ ಕರೆದು ಕುಂಕುಮ ಕೊಡೋದಿತ್ತು, ಮತ್ತು ನಾವು ಕುಂಕುಮ ತಗೊಳ್ಳೋದಿತ್ತು. ಹಾಗಾಗಿ ತುಂಬ ಲೇಟ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿದ್ದು ಕೂಡ.
ಹೆಣ್ಮಕ್ಳಿಗೆ ಹಬ್ಬ ಅಂದರೆ ಖುಷಿ ಅಲ್ವಾ, ಅಷ್ಟೇ ರಿಸ್ಕ್ ಕೂಡ ಇರುತ್ತೆ, ತುಂಬ ಕೆಲಸ ಇರುತ್ತೆ. ಸಪೋರ್ಟಿಗೆ ಯಾರಾದರೂ ಬೇಕೇ ಬೇಕು ಹಬ್ಬಗಳು ಈ ಥರ ಇದ್ದಾಗ. ಪೂಜೆಗೆ ರೆಡಿ ಮಾಡ್ಕೊಳ್ಳೋದೇ ತುಂಬ ಟೈಮ್ ತಗೊಳುತ್ತೆ. ನನ್ನ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಮನೆಯಲ್ಲಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ರಿ ಅಂತ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. Thank you thank you for watching. Take care, bye.